ಅಲ್ಪ ಬಹಳ ಅಲ್ಪ ಸಾಧನೆ ಬಹಳ ಅಲ್ಪ ಸಾಧಿಸಬೇಕಾಗಿರೋದು ಸಾಗರದಷ್ಟು ಅಂತ ಹೇಳ್ತಾರೆ ನೋಡಿ ಹಾಗೆ ಹಣ ಇದನ್ನೆಲ್ಲ ಅವಲೋಕಿಸ್ತಾ ಬಂದಾಗ ಒಂದು ತೃಪ್ತಿ ಅನ್ನುವಂಥದ್ದು ಇವತ್ತರೆಗೂ ನೀವು ರಾಜ್ಕುಮಾರ್ ಸಿಕ್ಕಿಲ್ಲ ಹಗಲು ರಾತ್ರಿ ಅದನ್ನೇ ಯೋಚನೆ ಮಾಡ್ತಾ ಇದ್ದಾನೆ ಹ್ಮ್ ಇನ್ನೂ ಸ್ವಲ್ಪ ಒಳಗಡೆ ನುಗ್ಗಬೇಕಲ್ಲ ಇನ್ನು ಸ್ವಲ್ಪ ಒಳಕ ಒಳಹೊಕ್ಕು ನೋಡ್ಬೇಕಲ್ಲ ಪಾತ್ರೆಗಳನ್ನ ಚೆನ್ನಾಗಿ ಮಾಡ್ಬೇಕಲ್ಲ ಚೆನ್ನಾಗಿ ಪಾಟ್ ಮಾಡ್ಬೇಕಲ್ಲ ನಾನು ಚೆನ್ನಾಗಿ ಪಾಟ್ ಮಾಡ್ಬೇಕಲ್ಲ ಅನ್ನೋ ಒಂದು ಹುಚ್ಚಿ ಬಿಟ್ಟರೆ ಬೇರೆ ಇನ್ನೇನು ನನಗಿಲ್ಲ ಅಷ್ಟರಲ್ಲಿ ಮನುಷ್ಯನಿಗೆ ಬರತಾ ಮನುಷ್ಯನಿಗೆ ಬರತಕ್ಕಂತಹ ಕೆಲವಾರ ತಾಪತ್ರೆಗಳು ದೈಹಿಕವಾಗಿ ಮಾನಸಿಕವಾಗಿ ಈ ಇದೆಲ್ಲ ಬಂದು ಈ ಮಂಡಿ ನೋವಂತ ಅದಂತಿರಂತೆ ಇದೆಲ್ಲ ಯಾತ್ರಿಂದ ಬಂತು ನೀವೆಲ್ಲ ಪಾಪ ಬಹಳ ಕಷ್ಟಪಟ್ಟು ಬಿಟ್ಟಿದ್ರಿ ಬೇಕಾದಷ್ಟು ಫೈಟ್ ಗೀಟು ಅದುಲ್ಲ ಮಾಡ್ಬಿಟ್ಟು ಇದೆಲ್ಲ ಮಾಡ್ತಾರೆ ನೋವು ಹಾಳೆ ನೋವುಗಳಿರಬಹುದು ಅಂತ ಹೇಳಿ ಇದ್ರೂ ಇರಬಹುದು ಅದ್ರ ಇಲ್ಲ ಅಂತ ಹೇಳಲ್ಲ ಅಂದ್ರೆ ಅದೇ ನಾನು ಹೇಳ್ಕೊಳ್ಳೋದಿಲ್ಲ ಅದನ್ನ ಹೌದು ಇದನ್ನ ನೋಡಿ ಹೀಗೆ ಆಗೋಯ್ತು ಹೀಗೆ ಆಗೋಯ್ತು ಅಂತ ಹೇಗೆ ಭಗವಂತ ಇಲ್ಲಿವರೆಗೆ ನಮ್ಮನ್ನ ಈ ರೀತಿ ನಡೆಸಿಕೊಂಡು ಮಾರ್ಗದರ್ಶನ ಮಾಡಿದ್ನು ಅದೇ ಭಗವಂತ ಇದನ್ನು ಕೊಟ್ಟಿದ್ದಾನೆ ಯಾಕೆ ತಗೋಬಾರ್ದು ಇಲ್ಲಿವರೆಗೂ ಎಷ್ಟು ಸುಖನ ನಾನು ಅನುಭವಿಸಿದನೋ ಹಾಗೆ ಈ ದೈಹಿಕವಾಗಿ ಬರ್ತಕ್ಕಂತಹ ಸುಖನೂ ಅದನ್ನ ಹಾಗೇನೇ ತಗೋಬೇಕು ಹೊರತು ಅದನ್ನ ಬೇರೆ ರೀತಿ ತಗೊಳಕ್ ಆಗೋದಿಲ್ಲ ಏನು ಕರ್ಮ ಮಾಡಿದ್ದಕ್ಕೆ ಯಾರಿಗ ಅನ್ಯಾಯ ಮಾಡಿದ್ದಕ್ಕೆ ನನಗಿದ್ದಾರೆ ಎಲ್ಲ ಬರಬೇಕಾಗಿತ್ತು ಅನ್ನೋದು ಏನು ಏನೋ ಮಾಡಿರ್ಬೋದಪ್ಪ ಯಾರಿಗ ಗೊತ್ತು ಒಂದ್ ಸ್ವಲ್ಪ ತಿರುಗಿ ನೋಡ್ಕೊಂಡು ನಿನ್ನ ನೀನ್ ನೋಡ್ಕೊಂಡ್ಬಿಟ್ರೆ ಬಹಳ ಒಳ್ಳೆಯದು ಅದಕ್ಕೆ ಯಾವಾಗಲೂ ನಮ್ಮಲ್ಲಿ ನಾವು ಆಗಬೇಕು ಅಂತಂತ ಹೇಳ್ತಾರೆ ದೊಡ್ಡವರುಗಳು ನನ್ನಲ್ಲಿ ನಾನಾದಾಗ ನನ್ನ ತಪ್ಪು ನೆಪ್ಪುಗಳು ಹಾಗೂ ಒಳ್ಳೆತನದ ಗುರುತುಗಳು ನಮಗೆ ಸಿಕ್ಕದಾಗ ನಾವು ಯಾವ ರೀತಿ ನಡ್ಕೊಂಡು ಹೋಗಬಹುದು ಆದ್ರಿಂದ ನನಗಿಷ್ಟು ದೈಹಿಕವಾಗಿ ಇಷ್ಟು ತೊಂದರೆಗಳಿದ್ರು ಕೂಡ ಅದನ್ನು ನಾನು ಮನಸ್ಸು ತಗೋತಾ ಇಲ್ಲ ಬರ್ತಾ ಇಲ್ಲ ಇಲ್ಲಿವರೆಗೆ ಹೇಗೆ ಆನಂದವಾಗಿದ್ದನ್ನೆಲ್ಲ ನೀವು ಕೊಟ್ಟಂತಹ ಪ್ರೋತ್ಸಾಹ ಈ ಕೀರ್ತಿ ಇವುಗಳೆಲ್ಲ ಅನುಭವಿಸ್ತಾ ಬಂದಿದ್ದೀನೋ ಹಾಗೆ ಇಲ್ಲಿರ್ತಕ್ಕಂತಹ ವ್ಯಾಧಿ ಆ ನೋವನ್ನು ಕೂಡ ಹಾಗೆ ಅನುಭವಿಸೋದಕ್ಕೆ ನನಗೆ ಬಹಳ ಆನಂದ ಆಗುತ್ತೆ ಯಾಕಂದ್ರೆ ಅದನ್ನೆಲ್ಲ ಕಲಿಸ್ಕೊಟ್ಟು ನೀವೇ ನಾನೆಲ್ಲ ಓದ್ದವನೆಲ್ಲ ಬರೆದವನಲ್ಲ ಅಂತ ಆಗಲೇ ಹೇಳ್ಕೊಟ್ಟಿದ್ದೀನಿ ಹಾಗೆ ಇವತ್ತು ವರ್ಷದ ಕನ್ನಡಿಗ ಇದನ್ನ ಹೈದರಾಬಾದ್ನಿಂದ ನಮ್ಮ ರಾಮೋಜಿ ರಾಯರು ಇಲ್ಲಿವರೆಗೆ ಬಂದು ಈ ಒಂದು ಪಾರಿತೋಷಿಕವನ್ನು ನಾನು ಕೊಟ್ಟು ಅವರು ಚಿತ್ರೋದ್ಯಮದಲ್ಲಿ ಚಿತ್ರಗಳನ್ನ ತೆಗೆಯೋದ್ರ ಮೂಲಕ ಈ ಥರ ಪ್ರೋತ್ಸಾಹನ ಕೊಟ್ಟು ಒಳ್ಳೊಳ್ಳೆ ಕಲಾವಿದರುಗಳು ಕೂಡ ಅವರಿಂದ ಹೊರಗೆ ಬರೋದಕ್ಕೆ ಅವಕಾಶ ಆಗಿದೆ ಅಂತ ಅಂತಹ ಮಹನೀರು ಇವತ್ತಿನ ದಿವಸ ಇಲ್ಲಿ ದಯಮಾಡಿಸಿ ನಮಗೆ ಈ ಪಾರಿತೋಷಕನ ಕೊಟ್ಟು ನಮ್ಮನ್ನು ಅಭಿನಂದಿಸೋದ್ರ ಜೊತೆಯಲ್ಲಿ ಆಶೀರ್ವಾದ ಮಾಡಿ ಕೂಡ ಮಾಡಿದ್ದಾರೆ ಅಂತ ನಾನು ನಾನು ಎಲ್ಲ ಮಹನೀಯರುಗಳು ಇವತ್ತಿಲ್ಲಿ ಬಂದಿದ್ದೀರಿ ತಾವೆಲ್ಲ ಇದನ್ನೆಲ್ಲ ಅವಲೋಕಿಸಿದಿರಿ ನಾನು ಸುಮಾರು ಇನ್ನೂರು ಚಿತ್ರಗಳವರೆಗೂ ಅಭಿನಯ ಮಾಡಿದ್ದೀನಿ ಯಾವ ಚಿತ್ರ ನನಗೆ ಮೆಚ್ಚಿಯಾಗಿದೆ ಯಾವ ಚಿತ್ರದಲ್ಲಿ ನಾನು ಚೆನ್ನಾಗಿ ಅಭಿನಯಿಸಿದ್ದೀನಿ ಅನ್ನುವಂಥದ್ದು ಮಾತ್ರ ನನಗೆ ಇನ್ನೂ ಸಿಕ್ಕಿಲ್ಲ ಒಂದೇ ಸಿಕ್ಕಿಲ್ಲ ಅಂತ ಹೇಳಿದ್ರೆ ತಪ್ಪಾಗುತ್ತೆ ಒಂದೇ ಒಂದು ಚಿತ್ರ ಮಂತ್ರಾಲಯ ಮಹಾತ್ಮೆ ಅದನ್ನ ಮಾತ್ರ ಕೆಲವಾರ ಅಭಿಮಾನಿಗಳಿಗೆ ನಾನು ಹೇಳಿದ್ದೀನಿ ನೋಡಿ ಆ ಚಿತ್ರ ನೋಡಿ ಆ ಚಿತ್ರ ನೋಡಿ ಅಂತ ಬಾಕಿ ಯಾವ ಚಿತ್ರನೂ ನೋಡಿ ಅಂತ ಹೇಳಿ ಯಾರಿಗೂ ಹೇಳಿಲ್ಲ ನಾನೇ ನೋಡಿಲ್ಲ ನನ್ನ ಚಿತ್ರಗಳನ್ನ ನಾನೇ ನೋಡೋದಕ್ಕಾಗಲಿಲ್ಲ ಇವಾಗ ಈವಾಗ ನೋಡ್ತಾ ಇದ್ದೀನಿ ಟಿವಿನಲ್ಲೆಲ್ಲ ಬರುತ್ತಲ್ಲ ಚಿತ್ರಗಳು ಈವಾಗ ಒಂದು ಒಂದು ಸ್ವಲ್ಪ ಹೊತ್ತು ನೋಡ್ಬಿಟ್ಟು ಅದು ನಾಚಿಕೆ ಆಗ್ಬಿಟ್ಟು ಅದ್ರ ಮುಂದೆ ನೋಡ ಬಿಡ್ತೀನಿ ನಾನು ಯಾಕಂದ್ರೆ ಮಾಡಿರೋ ಕರ್ತವ್ಯದಲ್ಲಿ ಲೋಪಗಳೇ ಹೆಚ್ಚಾಗಿ ಕಾಣ್ತಾ ಇದ್ದ ಹೊರತು ಉತ್ತಮವಾದ ಉತ್ತಮವಾದಂತಹದ್ದು ಕಾಣೋದು ಬಹಳ ಕಷ್ಟವಾಗಿ ಕಾಣುತ್ತೆ ಆದ್ರಿಂದ ಇದನ್ನ ತಮ್ಮಗಳಲ್ಲಿ ಹೇಳ್ಕೊಳ್ಳೋದಕ್ಕೆ ನನಗೆ ತುಂಬಾ ಹೆಮ್ಮೆ ಅನ್ಸುತ್ತೆ